ಮತ್ತೆ ಇದರ ಕಮ್ಮಿ ಮತ್ತೆ
ಸರಿ, ಆ ಕಡೆ.
ಹಲೋ, ಹಾಂ, ಹೇಳು. ನಾ ಸೋನಿ ಬರ್ತಾ ಅಂದಿದ್ದೆ, ಅಲ್ಲಿಂದ ದವಾಖಾನಿಗೆ ಬಂದಿದ್ದ. ಬಾಳಗ್ಯಾಗ ಸೋನಿ ಬರ್ತಾ ಅಂದಳು. ಅದಕ್ಕೆ ಹೋಗಕ್ಕಲ್ಲಾಗ ಇದು ಮಾಮಗಳು.
ನೋಡ್ರಿ, ಈಚೆ ಕಡೆ ನೋಡಾಗ ಮ್ಯಾಗ ಎಂತ ಚಂದ ಕಂಡೈತಿ, ಒಳಗೆ ಎಲ್ಲ ಹಿಂಗ.
ಮಳಿ
ಕರೆಂಟ್ ಬರ್ತೈತಿ ಇಲ್ಲ, ಅಲ್ಲಿ
ಕಡೆ ಮುಂಜಾನೆ ಬಂದಂಗಿತ್ತು ಮಾತು.
ರಾಡಿಟ್ಟ ನೋಡಿ ಒಳಗೆ ಈ ಕಡೆ ಸೊಲ್ಲಾಪುರ ಕಡೆ ಮಾಡುವಂತ ಮೋಸ.
ಎಲ್ಲ ಇತ್ತು. ಆಕಿ ಬರ್ತಾಳ ಫೋನ್ ಹಚ್ಚಿ ಕೇಳ್ದ.
ಮೋಸ.
ಅಲ್ಲಿಂದ ನಮ್ಗೆ ಇನ್ನೊಂದು 2 ತಿಂಗಳ ಇದಾತು.
ಒಳಗ್ರಿ ಮ್ಯಾಗ ನೋಡ್ರಿ, ಸೂಡ್ ನೋಡಿ ಇಟ್ಟು ತೊಳೆದಾರಿ ಮ್ಯಾಲಿದು. ಇದು ಒಳಗ್ ರಾಡಿ
ಮತ್ತು ಸೋನಿಗೆ ಫೋನ್ ಮಾಡಿದ್ರು, ಸೋನಿ
20 ರೂಪಾಯಿದು ಸಬ್ಬಸಿಗೆ ಸೂಡಿಗೆ ಇಟ್ಟು ಮೋಸ ಸೊಲ್ಲಾಪುರ.
ಬರ್ತೇನೆ ಅಕ್ಕ ಅದಕ್ಕಂದು
ತಿಳ್ಕೊಳ್ರಿ ನೀವೇ ಹೆಂಗಿದ್ದಿರ್ಬೇಕು.
ತೋರ್ಸ್ಕೊಂಡಿದ 2 ತಿಂಗಳ
ತೊಳಿ ಅದನ್ನ.
ಇಲ್ಲ, ಈಗ ನಂಬರ್ ಪೈಲ ಬಂದಿದ್ರೆ ಅವರು ನಮ್ಗೆ ಫೋನ್ ಮಾಡಿದ್ರೆ ಆಳೆ ಬರೋದು.
ಬರ್ರಿ ಎಲ್ಲಾರು.
ಮತ್ತ್ ಮುಂದೆ ನಾಲ್ಕೈದು ಸಲ ಮಕ್ಕಳು ಬರೋದು.
ಹೆಸರು ಕಾಳು ಪಲ್ಯ, ಸಜ್ಜಿ ರೊಟ್ಟಿ, ಸಬ್ಬಸಿಗೆ ಪಲ್ಯ ಮಾಡ್ತಾರೆ ಸ್ವಲ್ಪ ಊಟ ಮಾಡಾಕ ಎಲ್ಲಾರು ಬರ್ರಿ. ಹಾಯ್. ಬಸ್.
ನಮ್ಮ ಅತ್ತೆ ಬಂದಾರ ನೋಡ್ರಿ ಫ್ರೆಂಡ್ಸ್, ಮಾತಾಡತ್ತಾರ ಫೋನಾಗ.
ಏನಂತಾವ್ರಿ ಟಮಾಟಿ ಡಿಮ್ ಡಿಮ್ಮ?
ಇದ್ರ ಡಿಬ್ ಡಿಬ್ ಏನಂತಾರ?
ಮೆತ್ತಗ ಕುಳಿ ಕುಳಿ.
ನಾವು ತರುದೇವು ಜವಾರಿ.
ಸೊ ಫ್ರೆಂಡ್ಸ, ಈ ಸದ್ಯಕ್ಕೆ ನಾವು ಏನು ಸ್ಪೆಷಲ್ ಮಾಡಕತ್ತೀವಪ್ಪ ಅಂತಂದ್ರೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಂತ. ಬರ್ರಿ ಫ್ರೆಂಡ್ಸ, ಮಳಿ ಅಂತೂ ಹತ್ಕೊಂಡು ಬಿದ್ದೇ ಬಿಟ್ಟೈತ್ರಿ, ಒಟ್ಟು ಬಿಟ್ಟಿಲ್ಲ. ಇವರು ಮಾರ್ಕೆಟ್ಲಿಂದ ಬಂದಾರ. ವಿಡಿಯೋ ಮಾಡಿದೇವ, ವಿಡಿಯೋ ಮಾಡ್ಯಾರ ಮಾರ್ಕೆಟ್ದಾಗ ಮಾಡ್ಯಾರಂತ ನನ್ನ ಮೊಬೈಲಿಗೆ ಶೇರ್ ಮಾಡಿಕೊಂಡು ನಿಮ್ಮ ಜೊತೆಗೆ ನಾನು ಹಂಗೆ ಎಡಿಟ್ ಮಾಡಿ ಹಾಕ್ತೀನಿ ರೀ. ಯಾ ಪರಿ ಹೊಡೆಯತ್ತೈತೆ ನೋಡ್ರಿ ಮಳಿ, ಅಚ್ಚ ಅಲೆ ಅನ್ನಕತ್ಬಿಟ್ಟೈತೆ ನೋಡ್ರಿಪ್ಪ ಮಳೆ. ಒಳ್ಳೆ ಮಳೆ. ಅರ್ಬಿ ತೆಗೆಯೋದು ಹಾಕೋದು ಬ್ಯಾಸರದಂಗಾಗಿ ಇಲ್ಲೇ ಬಿಟ್ಟು ಬಿಟ್ಟಿವಿ. ಒಮ್ಮೆಲೆ ಹಿಂದಗಡೆ ಹಿಂಡಿ ಹಾಕಿದ್ರೆ ಆಯ್ತು ಅಂತೇಳಿ ಒಳಗರ. ಚೂರಿ ಮಳಿ ಚಾಲೂನೇ ಐತೆ ನೋಡ್ರಿಪ್ಪ ಫ್ರೆಂಡ್ಸ್, ಹತ್ತಿದ ಹತ್ತಿದಂಗೆ ಆಗ್ಬಿಟ್ಟೈತ್ರಿ.
ಈಗ ನಿಂಗೆ 2 ವರ್ಷ
ನಾದ್ನಿ ಬಂದಾರ ನೋಡ್ರಿ ಸದ್ಯಕ್ಕೆ.
ಈಗ ನಿಂಗೆ 2 ವರ್ಷ.
ಹಾಂ, 2 ವರ್ಷ.
ನಮ್ಮ ಪಿಜ್ಜಿಗೆ ಮೂರು ಕೊಡುವ.
ಆಕಿಗೆ
ಹೆಣ್ಣಿನ ಬಳಗ ಇರ್ಬೇಕಾಡ್ರಿ, ಈಗ ಹೆಣ್ಮಕ್ಳದ ಡಿಮ್ಯಾಂಡ್ ಐತಿ. <laughs> ನೀವು ಹೊಡ್ದಾಗ ಇದ್ದಿಲ್ಲ, ಮುಂದೆ ನಾವು ಹೊಡ್ದಾಗ ಡಿಮ್ಯಾಂಡ್ ಆಗೈತಿ. ನಿಮ್ಮ ಮಕ್ಳಿಗಿನ್ನ ಮೊಮ್ಮಕ್ಳಿಗೆ ಐತಿ ಡಿಮ್ಯಾಂಡ್ ಈಗ ಹೆಣ್ಮಕ್ಳದು. ಉಶ್ ಪಿಶ್ ನಡ್ದೈತೆ ನೋಡ್ರಿ. ಹಂಗನೇ ಸದ್ಯಕ್ಕೆ ನಮ್ಮ ಕಿಚನ್ ಅಂತೂ ಈಗ ಏನಂದ್ರೆ ಏನು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಗದ್ದಲ ಮನೆ ಫಂಕ್ಷನ್ ಆದ್ಮ್ಯಾಗ ಈ ಥರ ಸ್ವಲ್ಪ ಇರೋದೇ ಅಂತ ಅನ್ಕೋತೀನಿ. ಅವ್ವ, ಸದ್ಯಕ್ಕೆ ನೋಡ್ರಿ ಕೊಬ್ಬರಿನ ಹಂಚಿನೊಳಗೆ ಹಾಕಿ ಸಣ್ಣ ಉರಿ ಇಟ್ಟಿದ್ದೀನಿ ರೀ. ಕೆಂಪಗಾಗ್ಯಾವ ನೋಡ್ರಿ ಫ್ರೆಂಡ್ಸ್. ಈ ಥರ ಕೆಂಪಗಾಗಂಗ ಕೊಬ್ಬರಿನ ತುರ್ಕೊಂಡಿನಿ ರೀ ಮೊದಲ. ತುರ್ಕೊಂಡು ಫ್ರೈ ಮಾಡತ್ತೀನಿ. ಉಳ್ಳಾಗಡ್ಡಿ ಫ್ರೈ ಮಾಡಿ ತಾಟಿನೊಳಗೆ ಹಾಕೊಂಡಿನಿ, ಆ ಕಡೆ ಅನ್ನಕ್ಕೆ ಇಟ್ಟೀನಿ. ಇನ್ನೇನು ಅರ್ಧ ಪೌಣೆ ತಾಸ್ನಾಗ ಯಜಮಾನ್ರು ಬರ್ತಾರೆ ರೀ ಊಟಕ್ಕೆ. ಇವತ್ತೇನಪ್ಪ ಅಂದ್ರೆ ಮಿಸಳ ಪಾವ್ ಮಾಡಾಕತ್ತೀನಿ ನೋಡ್ರಿ. ಸ್ವಲ್ಪ ಈ ಥರ ಹುರಿದು ಮಾಡಿದ್ರೆ ಮಸ್ತ್ ಆಗತ್ತೆ ರೀ ಮಿಸಳ ಪಾವ. ಈಗ ಉಳ್ಳಾಗಡ್ಡೆ ಆಯಿತು, ಕೊಬ್ಬರಿ ಆಯಿತು. ಸದ್ಯಕ್ಕೆ ಒಣ ಕೊಬ್ಬರಿ ರೀ ಇದು, ಹಸಿದಲ್ಲ. ಒಣ ಕೊಬ್ಬರಿ ಹುರ್ಕೊಂಡಿನಿ ಕೆಂಪಗಂಗ. ಈಗ ಟಮಾಟಿ ಕಟ್ ಮಾಡಿ ಟಮಾಟಿ ಇಟ್ಟು ಹುರ್ಕೊಂಬಿಟ್ನಪ್ಪ ಅಂದ್ರೆ ಈ ಮಸಾಲಾನ ಮಿಕ್ಸಿ ಮಾಡಕ್ಕೆ ಬರುತ್ತೆ. ಮಂಗಲ್ ಆಂಟಿ ಫೋನ್ದಾಗ ಮಾತಾಡಕತ್ತಾರೆ. ಓ ಹೇಳ್ರಕ್ಕಿ ಮತ್ತೆ. ಹಾಂ ಹಾಂ, ಟೀಕ್ ಅದು. ಹಾಂ ಹಾಂ, ಆಂಟಿ ಕೆಲಸ ಅದ್ರಿ, ಬ್ಯಾಗ್ ಹಾಕೊಂಡಂಗೆ ಅಡ್ಡಾಡ್ತಾರೆ ಅಡ್ಡಾಡ್ತಾರೆ. ಈಗ ಅದ್ರಾಗ ನೋಡ್ರಿ ಮಸಾಲೆ ಮತ್ತು ಎಷ್ಟೋ ವಡಾಸಿದ್ದೀನಿ ರೀ. ಟಮಾಟಿ, ಉಳ್ಳಾಗಡ್ಡಿ, ಉಸ್ಳಿಕಾಳು, ಒಣ ಕೊಬ್ಬರಿ, ಅಲ್ಲ, ಬೆಳ್ಳುಳ್ಳಿ, ಕೊತ್ತಂಬರಿ ಇಷ್ಟೆಲ್ಲ ಚಂದಾಗಿ ಹುರ್ಕೊಂಡು ಈಗ ಮಿಕ್ಸಿ ಹಾಕೊಂಡ್ಬಿಡ್ತೀನಿ ರೀ. ಇಲ್ಲಿ ನಮ್ಮ ಮಗಳು ಮಾರ್ಕೆಟ್ಲಿಂದ ಅವ್ವ ಸಬ್ಬಸಿಗೆ ಸೊಪ್ಪು ತೊಗೊಂಬಂದಿದ್ಲಲ್ರಿ, ಅದನ್ನು ತೊಳೆದು ಆರಕ್ಕಿಡ್ತಾಳ್ರಿ. ಅಂದ್ರೆ ಚೆನ್ನಾಗಿರ್ತ್ರಿ. ಈಗ ಮಳೆ ಅಲ್ಲ, ಇಲ್ಲಿ ಕೊಳತು ಬಿಡ್ತ್ರಿ. ಅದು ಸ್ವಚ್ಛಗೆ ಹೊಲಸು ಭಾಳ ಐತ್ರಿ, ಮಣ್ಣು ಮಣ್ಣ. ಅದನ್ನೆಲ್ಲ ತೊಳೆದು ಆರಾಕ್ತಾಳೆ ನೋಡ್ರಿ. ಈ ಮಗಳು ಏನು ಮಾಡತ್ತಾಳವ? ಕಾಯಿಪಲ್ಲೆ ಮಮ್ಮಿ ತಂದಿದ್ದು ಈಗೆಲ್ಲ ಇಡಕ್ಕೆ ಟ್ರೈ ಹೇಳ್ಕೊ. ಈಗ ಇಲ್ಲಿ ಐತಿ ನೋಡೋದು ಬಟಾಟಿ, ಇದು ಮನ್ ಸಿಗ್ಲೇ ಇಲ್ಲ.
तुम्ही सगळ्यांना कार्यक्रमचा कुंकुम लावला सांगता, मी बटाटे फ्राय केलता.
ಹಾಂ ಹಾಂ, ಸರಿ ಸರಿ, ಮಾಡೋಣ ಬರ್ರಿ. ಈ ಸದ್ಯಕ್ಕೆ ನೋಡ್ರಿ, ನಾನು ಮಿಸಳ್ ಪಾವ್ ಹೆಂಗ್ ಮಾಡೋದಂತ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಇತ್ತದ ಬಾ.
ಘಮಾಶ್ ವಾಸನಿ.
ಮಸಾಲೆ ಹುರಿದು ಮಿಕ್ಸಿ ಹಾಕಿ ನೋಡ್ರಿ, ತೋರ್ಸಿ. ಮಸ್ತ್ ಆಗೈತ್ರಿ, ಘಮ ಘಮ ಅನ್ನಕತ್ತೈತಿ ನೋಡ್ರಿ. ಈಗ ಒಂದ್ ಸ್ವಲ್ಪ ಎಣ್ಣೆ ಹಾಕೊಳಮಂತ.
ಘಮಾಶ್ ವಾಸನೆ ಬರ್ತದ.
ಎಣ್ಣೆ ಆಗೈತ್ರಿ. ಎಣ್ಣೆ, ಒಂದ್ ಸ್ವಲ್ಪ ತುಪ್ಪ, ಒಂದ್ ಚಮಚ ತುಪ್ಪ ಇದ್ರ ಹಾಕೋಬೋದು, ಇರ್ಲಿಕ್ಕಂದ್ರೆ ಇಲ್ಲ. ಅದ ಬೇಕಂತೇನಿಲ್ಲ ನೋಡ್ರಿ. ಅಮೂಲ್ ಬಟರ್ ಹಾಕೋಬೋದು, ಬೆಣ್ಣೆರ ಹಾಕೋಬೋದು, ತುಪ್ಪಾರ ಹಾಕೋಬೋದು. ಏನೇ ಇಲ್ಲ ಅಂದ್ರೆ ಎಣ್ಣೆ ಅಂಕರು ಮಾಮೂಲಿ ಇದೇ ಇರ್ತೈತಿ ಒಗ್ಗರಣೆ. ನೋಡ್ರಿ, ಈಗ ಉಳ್ಳಾಗಡ್ಡಿ ಹಾಕೋಣಮಂತ. ಅರ್ಧ ಉಳ್ಳಾಗಡ್ಡಿ ಅಷ್ಟೇ ಹಾಕೊಂಡಿನ್ರಿ ನಾನು, ಯಾಕಂದ್ರೆ ಮಸಾಲೆ ಒಳಗೆ ಜಾಸ್ತಿ ಆಗೈತಿ ಉಳ್ಳಾಗಡ್ಡಿ. ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ.
ಎಣ್ಣೆ ಫ್ರೈ ಆದ್ಮ್ಯಾಗ 2 ಟೊಮೆಟೊನ ಹೋಳಿಟ್ಕೊಂಡಿನ್ರಿ. 2 ಟಮಾಟಿ ಹಾಕೊಂಡಿನಿ. ಈ ಥರ ಇದನ್ನ ಕೈ ಆಡ್ಸ್ಕೊಳಮಂತ. ಈಗ ಇದಕ್ಕ
ರುಚಿಗೆ ತಕ್ಕಷ್ಟು ಉಪ್ಪು.
ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಹಾಕಿ ಈ ಥರ ಕೈ ಆಡ್ಸ್ಕೊಳಮ್ರಿ. ಅದಾದ್ಮ್ಯಾಗ ಸ್ವಲ್ಪ ಸ್ವಲ್ಪ ಅರ್ಶಿನ ಪುಡಿ. ಹಾಂ, ಭಾಳ ಆಗ್ಬಾರ್ದ್ರಿ, ಸ್ವಲ್ಪ ಅರ್ಶಿನ ಪುಡಿ. ಅದಾದ್ಮ್ಯಾಗ ಖಾರ ಪುಡಿ. ಖಾರ ಪುಡಿ ನೋಡಿ, ಇದು ಮೊನ್ನೆ ಫಂಕ್ಷನಿಗೆ ತರಿಸಿದ್ವಿ, ಅಂಬಾರಿ ಮಿರ್ಚಿ ಪೌಡರ್. ಉಪ್ಪು, ಖಾರ, ಅರ್ಶಿನ ಪುಡಿ. ಅದ್ರ ಜೊತೆಗೆ ನಾವೇನು ನೋಡ್ರಿ, ಒಂದು ಪಾವು ಕಿಲೋ ಉಸುಳಿ ಕಾಳು. ಇದನ್ನ ಈ ಥರ ಚೆನ್ನಾಗಿ ಕೈ ಆಡ್ಕೊಳಮಂತ್ರಿ. ಈ ಥರ ಕೈ ಆಡಿಸಿ ಮ್ಯಾಗ ಮುಚ್ಚಮಂತ್ರಿ. ಒಂದ್ 2-3 ನಿಮಿಷ ಮುಚ್ಚಮಂತ ಇದನ್ನ. ಬೆಳಗ್ಗೆ ಬರತ್ತನ ವಿಡಿಯೋ ನಿಂದ್ರ ಸದ್ಯಕ್ಕೆ ನೋಡ್ರಿ. ವಾವ್, ಈ ಥರ ಫ್ರೆಂಡ್ಸ್ ಸ್ವಲ್ಪ ಹಿಂಗೆ ಕ್ಲಿಕ್ ಮಾಡ್ತಲ್ಲ, ಹಿಂಗಾಗತ್ತ ನೋಡ್ರಿ. ಎಣ್ಣೆಲ್ಲ ಮ್ಯಾಗ ತೇಲೈತಿ. ಎಲ್ಲ ಎಣ್ಣೆ ಅಂಶ ಎಲ್ಲ ಬಿಟ್ಟಾದ್ಮ್ಯಾಗ ನಾವೇನು ಮಸಾಲೆ ಹುರ್ಕೊಂಡು ಇಟ್ಟಿದ್ವಿ ನೋಡ್ರಿ, ಅದನ್ನ ಹಾಕ್ಬಿಡಮಂತ. ಹುರಿದಿದ್ದ ಮಸಾಲೆನ ಈ ಥರ ಹಾಕಿ ಫ್ರೈ ಮಾಡ್ಕೊಳಮ. ಇದು ಮ್ಯಾಕತ್ತೆ ಇಡಿ. ಹಾಂ, ಚಲೋ ಆಗೈತಿ. ಸದ್ಯಕ್ಕೆ ನೋಡ್ರಿ, ಇದು ಎಣ್ಣೆಗೆಲ್ಲ ಫ್ರೈ ಮಾಡಿರೋದ್ರಿಂದ ಜಾಸ್ತಿ ಹೊತ್ತೇನು ಇದನ್ನು ಮತ್ತೆ ಹಾಕಿದ್ಮೇಲೆ ಫ್ರೈ ಮಾಡೋ ಅವಶ್ಯಕತೆ ಇಲ್ಲ. ನಿಮ್ಗೆ ಭಾಳ ಡಿಸ್ಟರ್ಬೆನ್ಸ್ ಅನ್ಸಿರ್ಬೋದು ರೀ, ಇಲ್ಲಿ ಕೆಲಸ ನಡ್ದೈತಿ ಹಂಗಾಗಿ. ಈ ಸದ್ಯಕ್ಕೆ ನೋಡ್ರಿ, ನಮ್ಗೆ ಎಷ್ಟು ಪ್ರಮಾಣದೊಳಗೆ ಬೇಕಲ್ಲ ಅಷ್ಟು ನೀರು ಹಾಕೊಂಬಿಡಮಂತ.
ಇದಕ್ಕ ಪಾವ್ ಬಜ್ಜಿಕಿನ್ನ ಇದು ಜಾಸ್ತಿ ರಸ ಬೇಕು ನೋಡ್ರಿ ಇದಕ್ಕ. ಪಾವ್ ಬಜ್ಜಿ ಒಂಚೂರು ಕಡಿಮೆ ಆದ್ರೂ ಪರವಾಗಿಲ್ಲ, ಇದು ಸಾಂಬಾರ ಜಾಸ್ತಿ ಮಾಡ್ಕೋಬೇಕು ನೋಡ್ರಿ, ಅಂದ್ರನೇ ಎಲ್ಲ ತಿಂದಂಗಂತ ಅನಿಸ್ತೈತಿ. ಇದೆಲ್ಲ ಮಸಾಲೆನ ಹುರಿದು ಮಿಕ್ಸಿಗೆ ಹಾಕಿ ನೋಡ್ರಿ, ಇದು ಚೆನ್ನಾಗಿ ನಮ್ಗ ಥಿಕ್ನೆಸ್ ಬರ್ತದ್ರಿ. ಹೆಂಗ್ ಕುದಿಸ್ತದಲ್ಲ ಹಂಗ್ ಥಿಕ್ನೆಸ್ ಬರ್ತೈತಿ. ನೋಡಾಕಿಂತ ದೊಡ್ಡ ಬೊಗಣಿ ಕಾಣಿಸ್ತೈತಿ, ಎಲ್ಲಾರು ಕುಂತ್ರ ಖಾಲಿ ಆಗ್ಬಿಡ್ತೈತಿ ಲಘು ಲಘು. ಇಷ್ಟು ಈ ಸದ್ಯಕ್ಕೆ ಇದಕ್ಕೆ ಉಪ್ಪು ಖಾರ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ರುಚಿ ನೋಡ್ಕೊಂಡು ಮತ್ತೆ ಏನನ್ ಕಮ್ಮಿ ಬೀಳುತ್ತೆ ಈಗ ಹಾಕೋತೀನಿ ರೀ. ಸ್ಟಾರ್ಟ್ ವಿಡಿಯೋ ಚಾಲು ಮಾಡಿ. ಇನ್ನು ನಮ್ಮ ಇಬ್ರು ಮಕ್ಕಳು ಉಪ್ಪು ಖಾರ ಹೆಂಗಾಗೈತೆ ಅಂತೇಳಿ ಈಗ ಹೇಳ್ತಾರೆ. ಯಾಕಂದ್ರೆ ಈ ನಮ್ಮ ಮನ್ಯಾಗ ಈ ಸದ್ಯಕ್ಕೆ ಭಾಳ ಇರೋ ಮನ್ಸರ ಅಂದ್ರೆ ಇವ್ರಿ.
ಮಲ್ಲ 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 ಮಲ್ಲ. ಸ್ವಲ್ಪ ಉಪ್ಪ, ಸ್ವಲ್ಪ ಖಾರ ಹಾಕಿ.
ಹಾ.
ಸ್ವಲ್ಪ ಉಪ್ಪ ಖಾರ.
ಹಾ.
ಉಪ್ಪ ಖಾರ.
ಉಪ್ಪ ಖಾರ ಹಾಕ್ಬೇಕಂತ್ರಿ ಇನ್ನ ಹೊಳ್ಳಿ. ಖಾರ ಅಂತಂದ್ರ ಇವೆರಡು ಮಸಾಲೆ ಹಾಕ್ತೇನ್ರಿ, ಅದಕ್ಕ ಖಾರ ಲೆವೆಲ್ ಆಗುತ್ತಾ. ಮೊದ್ಲಕನೆ ಕರೆಕ್ಟ್ ಆಗಿ ಖಾರ ಹಾಕಿದ್ನಿ ಅಂದ್ರ ಆಮೇಲೆ ಇದು ಹಾಕಿದ್ಮ್ಯಾಗ ಕಂಡಪಟ್ಟಿ ಖಾರ ಆಗ್ಬಿಡ್ತೈತಿ. ಉಪ್ಪು ಬೇಕಾರ ಕಡಿಮೆ ಬಿದ್ದು ಹಾಕೋಬಹುದು, ಜಾಸ್ತಿ ಆದ್ರ ಹೆಂಗಾಗುತ್ತ ನಿಮ್ಗ ಗೊತ್ತು. ಅದಕ್ಕಂತೇಳಿ ಈಗ ಉಪ್ಪು ಹಾಕೋಣ ಅಂತ. ನಾನು ಇನ್ನೊಂದು ಅರ್ಧ ಚರ್ಗಿ ನೀರ್ ಹಾಕಿದ್ದೀನಿ ರೀ, ಹಂಗಾಗಿ ಕಮ್ಮಿ ಬಿತ್ತು. ಹೌದಿಲ್ಲವ?
ಅದೇ ಮಗು.
ಸ್ವಲ್ಪ ಇದು ಕುದಿ ಬಂದ್ಮ್ಯಾಗನೆ ಮಸಾಲೆ ಹಾಕೋಬೇಕ್ರಿ ಯಾವ್ದಾರ. ಒಮ್ಮೆ ಹಂಗೆ ಆಗುತ್ತೆ, ಮೊನ್ನೆ ಖುಷಿ ಬಂದು ತಿಂದು ಬಂದಾಗ ಹಂಗಾಗಿತ್ತು, ಹೌದಿಲ್ಲ? ಸ್ವಲ್ಪ ಹಿಂಗೆ ಕ್ಲಿಕ್ ಮಾಡು, ಬೆಳಗ್ ಬರ್ತಾ.
ಮತ್ತೆ ಹಂಗೆ.
ಕರೆಕ್ಟ್ ಬರಕತ್ತಾ? ಇಲ್ಲಿ ಬಾ, ಹ್ಞೂ ಒತ್ಕೊಂತಿರ್ಬೇಕು ನೋಡು, ಬಂತಾ? ಅದು ಯಾಕ ಸ್ವಲ್ಪ ಕರ್ರಗ್ ಬರಕತ್ತೈತ್ರಿ ವಿಡಿಯೋ, ಅದಕ್ಕಂತೇಳಿ ಕಟ್ ಮಾಡಿದ್ಲು. ನಾ ಏನೇ ಹೇಳತ್ನಿ ಕ್ಯಾಪ್ಚರ್ ಆಗೈತಿ ಇಲ್ಲಿ ಗೊತ್ತಿಲ್ಲ, ಈಗ ಮತ್ತೊಂದ್ ಸರಿ ಹೇಳ್ತೀನಿ ನೋಡ್ರಿ. ಮಸಾಲಿನ ಪಾವ್ ಬಜ್ಜಿದಾಗಲಕ ಮಿಸಳ್ ಪಾವು, ಪಾವ್ ಬಜ್ಜಿ ಮತ್ತ ಸಾಂಬಾರ್ ಮಸಾಲ ಇವೇನೇ ಇರಲಕ್ಕ ಮಸಾಲೆ ಹಾಕಿದ್ಮ್ಯಾಗ ಜಾಸ್ತಿ ಕುದಿಸ್ಬ್ಯಾಡ್ದ್ರಿ. ಎಲ್ಲ ಹಾಕಿ ಕುದ್ದ ಮ್ಯಾಗ ನಾವ್ ಇನ್ನೇನ್ ಇಳಿಸ್ತೀವಿ ಅನ್ನೋ ಟೈಮ್ದಾಗ ಮಸಾಲಿನ ಹಾಕಿ ಒಂದ್ ನಿಮಿಷ ಕುದಿಸ್ಬಿಡ್ಬೇಕು. ಅಂದ್ರ ಅದು ಫ್ಲೇವರ್ ಹೋಗಲ್ಲ, ಅದು ಘಮ ಹಂಗ ಇರ್ತೈತಿ. ಇದೊಂದು ಟಿಪ್ ನೀವು ಫಾಲೋ ಮಾಡ್ರಿ. ಈಗ ಇದಕ್ಕ ಈ ಮಸಾಲೆನ ಹಾಕಿ ಒಂದ್ ನಿಮಿಷ ಕುದಿಸಿ ಒಂದ್ ಸ್ವಲ್ಪ ಮ್ಯಾಗ ಕೊತ್ತಂಬರಿ ಉದುರ್ಸಿದ್ನಿ ಅಂದ್ರ ಇದು ರೆಡಿ ಆಗತ್ತ.
ಇವ ಇದು ಒಳ್ಳೆ ಮಳೆ ಕರ್ರಗ ಬರತ್ತೈತಿ. ನಮ್ಮ ಶರಮ್ಮ ಮೊಬೈಲ್ ನೋಡ್ಕೊತ ಕೂತಾಳ್ರಿ. ನಮ್ಮ ಮುತ್ತೆ ಬಿಸ್ಕಿಟ್ ತಿನ್ಕೋತ ಕೂತಾನ. ಇವ್ರೆಲ್ಲಾರು ಮುತ್ತೆ ಅಂದ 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 ನಾವು ಮುತ್ತೆ ಅನ್ನಕತ್ತೀವಿ ನಮ್ಮ ಅಪ್ಪಗ. ಯಾಕವ, ಯಾಕೆ ನಗಕತ್ತಿ? ನಮ್ಮ ಅಪ್ಪ ನೋಡಿ ಯಾಕೆ ನಗಕತ್ತಿ ಅವ ಸುಂದ್ರಿ? ಯಾಕ? ಬಿಸ್ಕಿಟ್ ತಿನ್ನೋದು ಹೇಳು. ಅಲ್ಲಿದ್ದಿಲ್ಲ ಅಂದ್ರು ಬಿಸ್ಕಿಟ್ ಕಡ್ದು ತಿನ್ನೋದು ಹೇಳು. ಆ? ಮತ್ತೆ ಅಲ್ಲಿ ಇಲ್ಲ ಅಂದ್ರೆ ಏನು ಮಾಡ್ಬೇಕವ್ವ? ಹೌದಿಲ್ಲ ಯಪ್ಪ? ಒಂದಿನ ಎಲ್ಲರೂ ಬೀಳ್ತಾವ. ಆಯ್ ಮಾಡಪ್ಪ, ಆಯ್ ಮಾಡು. ಎಲ್ಲರಿಗೆ ನಮಸ್ಕಾರ ರೀ ಅಂತೇಳು. ಹಾಂ.
ಹಿಂಗ್ ಮಾಡ್ ಕೈ, ಸರಿ ಸರಿ. ಯಾವಾಗ ನೋಡಿದ್ರೆ ನಾವು ಹಿಂಗ್ ಮಾಡ್ ಕೈನ.
ಹಾಂ.
ಹಿಂಗ್ ಹಿಡಿತಾರ.
ನೀವು ಹಳಾಳಿ ಮಾಡಿ ಹೊಂಟ್ರಿ ನೋಡ್ರಿ. ದಮ್ರಿ ನಿಮ್ ತಂದಾರಲ್ಲ ಅವರು. ಈಗ ನೀವು ಕೂತಾರ ಕುಂದ್ರಿ 5 ಮಿನಿಟು. ಹಚ್ಚಿ ಕೊಡ್ತದಮ್ರಿ.
ಏನು ಬೇಡ, ಯಾರ ಸುರೇಗಾವ್ ಹೋಗಿದ್ದಳು.
ಆಕಿ ನಿಂದ್ರ ಅಂದ್ರ ಒಂದು 5 ಮಿನಿಟ್. ಅಲ್ಲ, ಆಕಿ ನಿಂದ್ರಲಕ್ಕ ನೀವು ತಿಂದು ಹೋರಿ. ಹಚ್ಚಿ ಕೊಡ್ತದಮ್ರಿ. ಓ ಕುಂಡ್ರಿ ಮಂಗಲಂಟಿ.
ಇಲ್ಲ, ಬೇಡ.
ಕುಕ ಮಸ್ತ್.
ಸುಮ್ಮನೆ ಇಲ್ಲಿ ಕುಂಡ್ರದು ಬಿಡ್ಲು ಅವ್ ಹೊಂಟಾನ ಕೆಳಗ ಬಿಡ್ಲು ಬಿಡ್ತಾನ.
ಆಕಿಂದ ಗಬಳ ಭಾಳ ಆದತ್ತ ಸೋನಿದು.
ಸೋನಿದು ಗಬಳ ಭಾಳ ಆದತ್ತ ಅಂದನ. ಈ ಕಡೆ ಅವ್ರ ಭಾವು ಬಾ ಅನ್ಬೇಕು, ಗಬಳ ಭಾಳ.
ಕುಕ ಮಸ್ತ್ ಅದಮ್ರಿ. ಎಲ್ಲ ಮಾಡೋಣ, ಹಾಳಾಗಲ್ಲ ನಮ್ಗ.
ಏನ್ ಮಾಡ್ತಿ ಮತ್ತೆ ಈಗ? ಆಕಿಗ ಗಬಳ ಭಾಳ ಅದ, ಅದೇ ಸುಮ್ಮನೆ ಕೂತಾಳ ಮತ್ತೆ ಏನು.
ನಿಂದಿರ್ತಾಳಲ್ಲ 5 ಮಿನಿಟ್, ಒಂದು ಎರಡು ಪಾವು ತಿಂದು ಹೋಗ್ಲಿಕ್ಕೆ ಏನಂತ ಪರಿ.
ಲಗೆ ಲಗೆ ತಿಕ್ಕಿರಲ್ಲ ನೀವು ಪಾವನಿ ಅದ.
ಹೇಳಲ್ಲ.
ಕೌಟಿಗಳು ತಂದಿಲ್ಲ?
ಹಾ?
ಕೌಟಿಗಳು ತಂದಿಲ್ಲ?
ಅವು ಇದು ಆಗ್ಯಾವ, ಬಡದು. ಬರ್ರಿ. ಇಲ್ಲ ಬಿಡ, ಏನು.
ನೀ ಸ್ವಲ್ಪ ಮಾಡಿದ್ರಿ, ಇವ್ರ ಮಗಳು ಬರ್ತಾರ, ಇಬ್ರು ಕೂಡಿ ಇಲ್ಲೇ ಮಸ್ತ್ ಎಂಜಾಯ್ ಆಗುತ್ತ. ನಾವಂದ್ರ ಅವ್ರ ಮಗಳು ಗಬಳ ಭಾಳ ಆಗತ್ತ.
ಅವರತ್ತಿ ಕೊಟ್ಟು ಕೊಟ್ಟಾಳ.
ಬರ್ರಿ ಈಗ ನಿಮ್ ಬಿಡಾರು.
ಅಲ್ಲ.
ಸಾವ್ಕಾಸ್ ಸಾರಿ, ಮಳಿ ಒಂದು ಹತ್ತದ ಮತ್ತೆ.
ಏನು?
ಆಳಲ್ಲ.
ಕೆಳಗೆ ಬಿಟ್ಟಾಗ ಬಾ.
ನಡ್ರಿ, ನಾ ಬಿಡ್ತ ಬಂದ್.
ನಾ ಚಸ್ಮಾ.
ಎಲ್ಲ ಆಗಿ ಉಣ ಟೈಮಿಗೆ ಹಿಂಗೆ ಆಯ್ತಾ ಹೋಗೋಣ.
ಯಾವಾಗ ಹೆಂಗ್ ಬರಲ್ಲ, ಬಂದ್ರೆ ಏನು ಸುತ್ತಿ.
ಬರ್ತೀರಿ ಬಿಡ್ರಿ, ಖರೆ ಈಗೆಲ್ಲ ಅಡುಗೆ ಆಗಿತ್ತಲ್ಲ.
ಬೇರೆ.
ಇದು ಮಲ್ಲುಗೋದದ, ಇಲ್ಲಿ ಬಾಡೆಕರ್ ಇರ್ತಾರೆ ಮಲ್ಲುಗಳ ಮನೆ. ಇದು ಲಿಫ್ಟಿನ ಬಾಜುಕಿಂದು ತಮ್ದಿಲ್ಲ. ಇನ್ನೊಮ್ಮಿಗೆ ಬಂದ್ರಲ್ಲ ಲಕ್ಷದಾಗ ಇಡ್ರಿ. ಲಿಫ್ಟು ಐದನೇ ಅಂತಸ್ತು ಅದ್ರಿ, ಲಿಫ್ಟ್ ಒತ್ತಾಕತ್ತೀವಿ. ಓ ಪಾಚವಾ ಬಂದ್ ಕರ.
ಬರಲ್ಲ ಆಗ್ಯದಲ್ಲ ಲಿಫ್ಟ್, ಏನು ಮಾಡ್ತೀರಿ? ಹಿಂಗೆ ಪೈರಿಲಾಗನ ಹೈರಾಣ ಆತು. ಇಲ್ಲ ಇಲ್ಲ, ಅದು ಅಲ್ಲಿ ಅಡ್ಕಶದ ಮ್ಯಾಗ ಮಸ್ತ್ ಅವಕಾಶ ಹೋಗ್ತೀರಿ. ಹಾಂ, ನಡ್ರಿ. ಬರ್ರಿ ಫ್ರೆಂಡ್ಸ್, ಈಗ ಅವ್ರು ಹೋದ್ರು. ಅಂಟಿ ನಿಂದ್ರಂದ್ರ ಹೊಂಟ್ರು ನೋಡ್ರಿ. ಬಸ್ ಸ್ಟ್ಯಾಂಡ್ ನಿಂತಾರ. ಅವ್ರ ಮಗಳು ಗಂಡ ಮನೇಲಿಂತ ಬಂದಾರ, ಪುಣ್ಯಕ್ಕೆ ಇರ್ತಾರ. ಈ ಕಡೆ ಮತ್ತೆ ಗಂಡ ಮನೆಗೆ ಬಂದ, ಈಗ ಮತ್ತೆ ಈ ಕಡೆ ತವ್ರ ಮನೆಗೆ ಬರೋಕೆ. ಗಂಡ ಮನೇಲಿಂತ ಎಷ್ಟಕ್ಕೊಂದು ಗಬಳ ಐತಂತ್ರಿ ಈಕಿನ. ಗಬಳ ಅಂತಂದ್ರೆ ಬ್ಯಾಗ್ಗಳು ಅದಾವ ಅಂತ. ಫೋನ್ ಹಚ್ಚಿದ್ದೆ, ಇಲ್ರಿ ಒಳ್ಳೆ ಮುಳ್ಳೆ ಮತ್ತೆ ಇದೇ ಆಗುತ್ತಾ, ಬ್ಯಾಡ ಗಬಳ ಭಾಳ ಐತಿ, ಹೈರಾಣ ಆಗುತ್ತಾ, ಮತ್ತೆ ಬರ್ತೀನಿ ಅಂದರು. ಹಂಗೆ ಆಕಿನ ಕೂಡ ಮಾತಾಡಿ ಅಂಟಿಗೆ ಲಿಫ್ಟ್ನಾಗ ಕಳಿಸ್ಬೇಕಂದ್ರೆ ಅದು ನೋಡ್ರಿ ಈಗ ಬತ್ ನೋಡ್ರಿ ತಳಗ ಹಿಂಗೆ ಆಗುತ್ತ ಮಮ್ಮಿ ಅವ್ರು ಏನರ ಸ್ವಲ್ಪ ಪಟಕನ ಬಂದ್ ಮಾಡ್ಲಿಕ್ಕ ಅದಕ್ಕೆ ತಳಗ ಬರೋದು ಆಗಂಗಿಲ್ಲ ನೋಡ್ರಿ ಲಿಫ್ಟಿಗೆ. ಹಂಗಾಗಿ ಪ್ಯಾಂಟೂನಿಂದ ಇಳ್ಕೊತ ಹೋದ್ರು. ಈಗ ನಮ್ಮ ಮನ್ಯಾಗ ಎದ್ರದ್ದು ಪಾರ್ಟಿ ಅಂತೇಳಿ ಹೇಳ್ತೀನಿ ಬರ್ರಿ. ನೋಡ್ರಿ, ಅಪ್ಪ ಮಗ ಕೂತಾರ ಇಲ್ಲಿ. ಅಪ್ಪ ಮಗ ಇಲ್ಲಿ ಕೂತಾರ, ನಮ್ಮಪ್ಪ ಇಲ್ಲಿ ಕೂತಾರ. ಬರ್ರಿ. ಓಕೆ, ತರ್ತೀರೇನೆಲ್ಲ ಏನ್ ಬರ್ಲಿ ನಿಮ್ಮ ಕೂಡ?
तू ये आणि आमटी घे.
ಹಾಂ ಸರಿ, ಹಿಡ್ಕೋ ಇದನ್ನ.
इश्क है ये.
ಬಂದ್ ಮಾಡು. ನಮ್ಮ ಮನೆಯಲ್ಲಿ ದಿನವೂ ಮಿರಗು ಚೈತ್ರವೇ, ಆ ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ ಆ.
ಪಾವು ಮಿಸಳ.
मिसळ पाव.
ಮಿಸಳ ಪಾವ್ ಮೊದ್ಲ ಅದ ಅನ್ಬೇಕನ?
ಮಿಸಳ ಪಾವ್ ಮಸಾಲ ನೋಡ್ರಿ, ತರಿ ಹೆಂಗ್ ಬಂದೈತಿ ನೋಡ್ರಿ ಮ್ಯಾಗ.
ವಾ, ಪಾವು ಮಿಸಳ ನೋಡ್ರಿ ಈಗ.
ಕಲರ್ಫುಲ್ ಆಗಿ ಮಸ್ತಾಗಿ ಬಂದೈತಿ.
ಹಾಕಿಲ್ಲನ ಅದ್ರಾಗ ಅರ್ಧ?
ಆಕೈತಿ ಆಕೈತಿ, ಅರ್ಧೈತಿ ಮತ್ತು ಮ್ಯಾಗ ಕಟ್ ಮಾಡಿನೂ ಆಕೈತಿ.
ಪಾವು ಮಿಸಳ ನೋಡ್ರಿ.
मिसळ पाव.
ಮಸ್ತ್ ಆಗೈತಿ. ಈಗ ಎಲ್ಲರೂ ಮಿಸಳ ಪಾವ್ ಟೇಸ್ಟ್ ಮಾಡೋಣ ಬರ್ರಿ. ಉಳ್ಳಾಗಡ್ಡಿ ಹೋಳಿಟ್ಟಿನಿ, ಲಿಂಬೆ ಹಣ್ಣು ಹೋಳಿಟ್ಟೈತಿ. ಯಜಮಾನ್ರಿನಾಗ ಪಾವ್ ತೊಗೊಂಬಂದಾರ, ಮಸಾಲ ತೊಗೊಂಬಂದಾರ ನೋಡ್ರಿ. ಮಿಸಳ್ ಪರ್ಸನ್ ತೊಗೊಂಡು ಬಂದಾರ. ಬರ್ರಿ ಫ್ರೆಂಡ್ಸ್, ಮಿಸಳ ಪಾವ ನೋಡ್ರಿ ಈ ಥರ ರೆಡಿ ಆಗೈತಿ. ತಿನ್ನಕ್ಕೂ ಮಸ್ತ್ ರುಚಿ ಆಗೈತಿ. ನಾ ಹೇಳಕತ್ತೀನಿ, ಯಾರು ಏನು ಹೇಳವಲ್ರಿ ಏನಾಗ್ಯ ಹಂಗೆ ಹಂಗಾಗೈತೆ ಅಂತೇಳಿ. ಸುಮ್ಮ ಕೈಗೆ ಬೈಗೆ ಜಗಳ ಆಗ್ತೈತಿ.
ಇಂಥವೆಲ್ಲ ಕೊಟ್ಟು ಏನಾರ ಹೇಳಂದ್ರ ಕೈ ಬಾಯಿ ಹೆಂಗೆ ಸುಮ್ಮರ್ತಾರೆ ನೋಡ್ರಿ. ನಾತ ನೋಡಿ ರುಚಿ ನೋಡಿ ಮೊದ್ಲಾಕನ ಕೈ ಹಚ್ಚಿಬಿಟ್ಟಿವಿ. ಈಗ ಭರ್ಜರಿ ಹೊಡ್ಯಾಕತ್ತೀವಿ ನೋಡ್ರಿ ಮಿಸಳ ಪಾವು. ಬರ್ರಿ.
ಭರ್ಜರಿ ಬ್ಯಾಟಿಂಗ್. ನಮ್ಮ ಅಂಟಿ ಒಬ್ಬಾಕಿದ್ರೆ ಇನ್ನೂ ಚಂದ ಆಕಿತ್ತು. ಅವ್ರ ಮಗು ಸಂಬಂಧ ಗಡಬಡ ಮಾಡಿ ಹೋದ್ರು ನೋಡ್ರಿ. 2 ನಿಮಿಷ ಹೆಚ್ಚಿ ಕುಂದ್ರಂದ್ರೆ ಕುಂದಿರ್ಲಿಲ್ಲ.
ಮಿಸಳ ಪಾವು ಅಂದಿವಲ್ಲ.
मिसळा पाव म्हण, मिसळ पाव म्हण.
ತೇಚೆ.
ರಸಕ್ಲಿ.
ಏ ಬಸ್. ಬಂದ್ ಮಾಡಿಲ್ಲ.
ಹ್ಞೂ.
ಹ್ಞೂ, ಥೋಡೆ एकदम थोडे सुन. ಬಿಡು.
ರೊಟ್ಟಿ ಚಪಾತಿನೂ ಅದಾವ ಅಲ್ಲಿಲ್ಲ. ಅಮ್ಮ, ಹೆಂಗಾಗೈತಿ? ಸೂಪರಾ? ಸ್ಪೆಷಲ್ ಮಿಸಲ್ ಪಾವ್.
कोल्हापुरी पावभाजी पण एका सोलापुरी
ಎಲ್ಲರೂ ಈಗ ಬ್ಯಾಟಿಂಗ್ ಮಾಡೋಣ ಅಂತ ಬರ್ರಿ ಫ್ರೆಂಡ್ಸ್.
कोल्हापूरचे लोक.
ನೀ ಫಸ್ಟ್ ಟೈಮ್ ಅನ?
सोलापुरी पावभाजी म्हणतात मग आपण.
<laughs> ಯಪ್ಪ, ಹೆಂಗಾಗೈತಿ? ಚಲೋ ಆಗ್ಯದ? ನಮ್ಮ ಮಗಳು ಮಸ್ತಾಗಿ ಕಡಕ್ ಚಾ ಮಾಡ್ಕೊಂಡ್ ಬಂದ ನೋಡ್ರಿ ಫ್ರೆಂಡ್ಸ್. ಸೃಷ್ಟಿ ಮೇಡಮ್ ಅವರು, ಬರ್ರಿ ಚಾ ಕುಡಿಯಮಂತ. ಚಾ ಕುಡಕತ್ತಪ್ಪ? ಶರಮ, ಚಾ ಕುಡಿಯಕತ್ಯ?
ಇಲ್ಲ, ಕುಡಿಬೇಕು.
ಎದ್ದೇಳುವಂತವರಾಗ್ರಿ.
ನೀನು ತಲೆ ಕಟ್ಟೇನಿ.
ತಲಿ ಸಖತ್ ಬಿಟ್ಟೈತಿ.
ಮಮ್ಮಿ.
ಏ ಯವ್ವ.
ಎರ್ಪಿನ್ಗಳು ನೋಡ ಅಲ್ಲಿ.
ಏ, ಇದು ಇವಾಗ.
ಗಂಡಿ ಕಟ ಚಂದಾಗಿಲ್ಲವ?
मी उद्या पण उद्या पण लावलं तरी
ಚಂದಾಗ್ಯದ, ಏನ್ ಚಂದಾಗಿಲ್ಲ.
ಅದೇ ಮುಂದಿನ ಚಂದಾಗೈತಿ, ಹಿಂದಿನ ಚಂದಾಗಿಲ್ಲ. ಇದು ಎಮ್ಮಿ ಬಾಲಾಗೈತಿ.
ಒಂದ ಚಂದಾಗಿ.
ತೋ ನೋಡಮ್, ತೋರ್ಸು ಒಳ್ಳೆ.
ಆ ಬೊವ್ವ ಚಂದಾಗಿಲ್ಲ.
ಎಮ್ಮಿ ಬಾಲಾಗೈತಿ, ಸೇಮ್ ಟು ಸೇಮ್.
ಚುಟ್ಟ್ಯಾಕ.
ಕಾಲು ತೋರ್ಸ್ಕೊಂಡ್ ಮಾತಾಡ್ರಿ ಮಮ್ಮಿ. ಇವಾಗ ಎಲ್ರ ಬರ್ತೇನೆ ಬಾ, ಅಲ್ಲೇ ಬಾ. ಎದ್ದು ಬಂದು ಬಿಡು ಪಟಕ್ಕ. ನಂಗೆ ಚಾ ಇರುತ್ತೆ ಬೇ, ತಂಡಿ ಭಾಳ ಐತಿ ಬಾ. ನೋಡಲ್ಲ, ಅಪ್ಪಂದು ಆತು ಕುಡಿಯೋದು ಚಾ. ಯೋ ಯವ್ವ, ನೀವು ಮಾಡ್ಕೊಂಬಂದಿರೇನು? ಪಿಲ್ಲು ಎಲ್ಲಿದಾನ? ಬಂದಾನ? ಇಲ್ಲಿ ಸದ್ಯಕ್ಕೆ ಹೇರ್ ಸ್ಟೈಲ್ ಎಕ್ಸ್ಪೆರಿಮೆಂಟ್ ನಡ್ದೈತ್ರಿ. ಆಹಾ, ಅಪ್ಪಾಜಿ, ಚಾ ಕುಡಿಯಕತ್ತಿ? ಹ್ಞೂ ಅಪ್ಪಾಜಿ, ಅವ ದೊಡ್ಡ ಅಪ್ಪಾಜಿ, ಅವ ಸಣ್ಣ ಅಪ್ಪಾಜಿ. ಮುತ್ಯ ಪಿಲ್ಲೆ ಒಂದೇ ಆಗ್ಯಾರ ಈಗ, ಹೌದಿಲ್ಲಪ್ಪು? ಹ್ಞೂ ಅಂತ.
ಹೌದಾ?
ಮುತ್ತೆ, ನೀನು ಒಂದೇ ಆಗಿರಿಲ್ಲಪ್ಪು? ಆಗಿರೇ ಇಲ್ಲ?
ಚಾ ಕುಡಿಯತ್ತನ.
ಬಿಜಿ ಅದನ್ರಿ ಸದ್ಯಕ್ಕೆ. ಕಾರ್ಬಾರ್ ಗಿತ್ತೇಗೇನ್ರಿ ಈಗ ಭಾಳ ಅಂದ್ರೆ ಭಾಳ ಉಡಾ ಟೋಪಿ ಆಗಕತ್ತಾನ. ಮಾಡ್ಬೇಕು ಅವನಿಗೆ ಮಸ್ತ್ ಪದ್ಧತಿ ರೀ. ಎಲ್ಲರೂ ಅದಾರ ಅಂತೇಳಿ. ಹುಡುಗರು ನೋಡ್ರಿ, ಈಗ ಮನ್ಯಾಗ ನಾವು ನಾವ ಇದ್ರ ಗಪ್ಪ ಇರ್ತಾವ ಕರೇನೆ.
ಈಗ ಯಾರು ಬಂದಾರ?
ನಿಮ್ಮ ಈಗ ನೀವು ಬಂದಿರಿ, ಅಜ್ಜಿ ಬಂದಾಳ, ಅಜ್ಜ ಬಂದಾನ, ಲಾಡಿಗೆ ಬಂದಾನ. ಮತ್ತೇನು, ಸದ್ಯಕ್ಕೆ ಬರ್ರಿ ಚಾಯ್ ಕುಡಿ.
ನಂದು ಇಡು.
ಕುಡ್ದೆ.
ಅಲ್ಲ, ನಿಮ್ಗೆ ಅಷ್ಟಿಷ್ಟು ತೊಗೊಂಡು ನಮ್ಗೆ ಇಟ್ಟಿಟ, ನಮ್ಗೆ ಇಟ್ಟಿರ್ ಸಣ್ಣ.
ಎಂತ?
ಒಲ್ಲೆವ, ಇರ್ಲಿ ಬಿಡು.
ಅದ್ರಾಗ ಜಾಸ್ತಿ ಐತೆ ಆಂಟಿ, ಎಲ್ಲಿದಿ?
ಇದ್ರಲ್ಲಿ ಒಂದ್ ಪೂರ್ತಿ ಐತೆ ಅದಕ್ಕ.
ಹಾ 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 ಹಾ.
ಕರೆ.
ಕರೆನ?
ಇದ್ರಲ್ಲಿ ಅಳತಿ ಮಾಡಿ ಹಾಕಿ ಹೊಸರಿ.
ಏ ಚಾ ಚಲ್ತಿ, ದೇವ್ರ ಮುಂದೆ ದೀಪ ಹಚ್ಚಿ ಹಚ್ಬೇಕಿಲ್ಲ.
ಹಚ್ಚಿಲ್ಲ ಆಂಟಿ.
ಚಾ ಕುಡ್ದ ಚಾ.
ಈ ಕಡೆ ಹೋಗ.
ಬಲ್ತ.
ಅಕ್ಕ, ಎರಡದಿಲ್ಲ, ಇನ್ನೊಂದ್ಸಲ ಹಾಕಿ ತೋರ್ಸ ನಾನು.
ಹಾಗೆ ಮ್ಯಾಗ ರಬ್ಬರ್ ಹಾಕಿ ತಳಗ ಸಾಗರ್ ಜಡಿ ಚಂದ ಅನ್ಸಲ್ಲ.
ಈಕಿಗೆ ಹಂಗ ಇಷ್ಟ ಆಗೈತಂತ.
ಹಾಗೆ ಅದು ಹೆಂಗೈತ್ ಗೊತ್ತೇನು? ನಾಯಿ ಬಾಲದಂಗ ಆಗೈತೆ ಅದು.
ಕರೆ, ಹಂಗೆ ಆಗೈತಿ.
ಈಕಿ ನೀ ಸೇಮ್ ಟು ಸೇಮ್ ಎಮ್ಮಿ ಬಾಲದಂಗ ಆಗೈತಿ.
ನೀನ್.